ಹರನೇ ಭಾಗ್ಯವ ಕಂಡೆ ಧರೆಯೊಳಗಾನು ಹರಿಯ ಸ್ನೇಹವ ನುಂಡೆ, ಧರೆಯೊಳಗಾನು ಹರಿಯ ಸ್ನೇಹವ ನುಂಡೆ, ಹರಿಯ ಸ್ನೇಹವ ಉಂಡೆ.
ಬರುತ್ತಿರೆ ಬೀಗಿದಪ್ಪಿ ಕರೆತಂದು ರಥದೊಳು, ಬರುತ್ತಿರೆ ಬೀಗಿದಪ್ಪಿ ಕರೆತಂದು ರಥದೊಳು.
ಅರಮನೆಯೊಳಗು ಭಜರಿಸಿದ ಪರಿಯೇನು?
ಅರಮನೆಯೊಳ ಉಪಚರಿಸಿದ ಪರಿಯೇನು?
ಹರನೆ ಭಾಗ್ಯವ ಕಂಡೆ
ಧರೆಯೊಳಗಾನು
ಹರಿಯ ಸ್ನೇಹವ ನುಂಡೆ. ಪತಿತ ಪಾವನನೂತ ಸತಿಯೊಡಗೂಡುತ್ತ
ಹಿತಮಿತ ಭೋಜನವತಿ ಪ್ರೀತಿಯೊಳಗಿತ್ತ.
ಹಿತಮಿತ ಭೋಜನವತಿ ಪ್ರೀತಿಯೊಳಗಿದ್ದ ಹರನೆ ಭಾಗ್ಯವ ಕಂಡೆ ಧರೆಯೊಳಗಾನು ಹರಿಯ ಸ್ನೇಹವನುಂಡೆ.
ಶ್ರೀಹರಿ ಬಂದು ನನ್ನನ್ನು ಬರಸೆಳೆದು ಅಪ್ಪಿಕೊಂಡಂತಹ ಸಂದರ್ಭ ಇಡೀ ಬ್ರಹ್ಮಾಂಡವೇ ನನ್ನನ್ನು ಬರಸೆಳೆದು ಅಪ್ಪಿತು. ಎಂತಹ ಆನಂದ, ಎಂತಹ ಅಲೌಕಿಕವಾದ ಆನಂದ! ನನ್ನನ್ನೇ ನಾನು ಮರೆತು ಬಿಟ್ಟೆ, ಪ್ರಪಂಚವೇ ಮರೆತು ಹೋಯಿತು. ಎಂತಹ ವಿನಯ, ಎಂತಹ ಸ್ನೇಹ, ಯಾವ ಕಲ್ಮಶವೂ ಇಲ್ಲದ ಮಾತು, ನಿಷ್ಕಪಟವಾದಂತಹ ನಗೆ. ಆಗ ಹೇಗಿದ್ದನು ಈಗಲೂ ಹಾಗೆ ಇದ್ದಾನೆ. ಆ ಮುಗ್ಧವಾದ ಮುಖ, ಆ ಮಂದಹಾಸ. ಛೇ, ನಾನು ಭಾವಿಸಿದ್ದೇ ಬೇರೆ, ಇಲ್ಲಿ ಆದದ್ದೇ ಬೇರೆ. ನನ್ನನ್ನು ಕಂಡವನೇ ಕುಣಿದು ಕುಪ್ಪಳಿಸಿದ, ರಥದಲ್ಲಿ ಕುಳ್ಳಿರಿಸಿಕೊಂಡು ಇಲ್ಲಿಯವರೆಗಾಗಿ ಕರೆದುಕೊಂಡು ಬಂದ, ಪಾದವನ್ನು ತೊಳೆದ ಹೂವು. ಅಯ್ಯೋ, ಹೀಗೆಲ್ಲ ಮಾಡಿಯಾನೆನ್ನುವ ನಿರೀಕ್ಷೆ ನನಗಿರ್ಲಿಲ್ಲ. ಅವನಿಗೆ ಎಷ್ಟು ಸಂಭ್ರಮ, ಎಷ್ಟು ಸಂತೋಷ ಪಟ್ಟ. ಶಿವನೇ, ಕರೆದುಕೊಂಡು ಹೋಗಿ ಮೃಷ್ಟಾನ್ನ ಭೋಜನ, ವಿಧ ವಿಧವಾದ ಭಕ್ಷ್ಯಭೋಜ್ಯಗಳು, ಅದು ಎಷ್ಟೆಲ್ಲ ಬಗೆ.
ಓ ಓ.
ಊಟ ಮಾಡು, ಊಟ ಮಾಡು, ಅದನ್ನು ಹಾಕಿಕೋ, ಇದನ್ನು ಹಾಕಿಕೋ, ದಾಕ್ಷಿಣ್ಯ ಬೇಡ.
ಹ್ಮ್ ಹ್ಮ್
ಹೇಗೆ ಊಟವನ್ನು ಮಾಡಲಿ?
ಹ್ಮ್
ಒಂದೊಂದು ತುತ್ತನ್ನು ಬಾಯಿಗಿಡುವಾಗ ಗುರುಮಠದಲ್ಲಿ ಹಸಿದ ಮಕ್ಕಳ ಮುಖ ನೆನಪಾಗುವಾಗ ಹೇಗೆ ಉಣ್ಣುವುದಕ್ಕೆ ಸಾಧ್ಯ? ಅವರು ಒತ್ತಾಯಪೂರ್ವಕವಾಗಿ ಬಡಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಬೇಡ ಅಂತ ಹೇಳಿದ್ರು ಅವರ ಒತ್ತಾಯ. ಹೇಗೋ ಹೇಗೋ ಒಂದಿಷ್ಟನ್ನ ಮನಸ್ಸಿಲ್ಲದ ಮನಸ್ಸಿನಿಂದ ಉಂಡೆ. ಆ ದಂಪತಿಗಳ ಸರಸವಾಕ್ಯ, ಅವನಿಗೆ ಎಂತಹ ಅನುರೂಪಳ ಅಂತ ಹೆಂಡತಿ, ಗಂಡನಿಗೆ ಸ್ವಲ್ಪವೂ ಕಡಿಮೆ ಇಲ್ಲದಂತೆ ಆಕೆಯೂ ಒತ್ತಾಯವನ್ನು ಮಾಡ್ತಾ ಬಡಿಸ್ತಾ ಇದ್ದಳು.
ಹ್ಮ್
ವಿಶ್ರಾಂತಿಯನ್ನು ಪಡೆ ಎನ್ನುವುದಾಗಿ ಎಂತಹ ವೈಭವ ಅಂತ ಈ ಪ್ರದೇಶಕ್ಕೆ ನಾನು ತಂದು ಬಿಟ್ಟರು.
ಹಾ ಹಾ. ಹ್ಮ್ ಹ್ಮ್
ನಾನೆಂತಹ ಹುಚ್ಚ, ಎಂತಹ ಭ್ರಮೆ ನಮ್ಮದು.
ಹ್ಮ್ ಹ್ಮ್
ಇಂಥವನಲ್ಲಿ ನೆರವನ್ನ ಕೇಳೋಣ, ಅವ ಸ್ನೇಹಿತ ಅಂತ ಕುಪ್ಪಳಿಸ್ತಾ ಇದ್ದಾನೆ.
ಹ್ಮ್
ನಾನು ಅವನಲ್ಲಿ ನೆರವನ್ನೇ ಯಾಚಿಸುವುದಕ್ಕಾಗಿ ಬಂದವನಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅವನ ಭಾವವೇ ಬೇರೆ, ನನ್ನ ಭಾವವೇ ಬೇರೆ. ಅದರಲ್ಲೂ ಅವನಿಗೆ ಪ್ರೀತಿ ಅಂತ ಒಂದಿಷ್ಟು ಅವಲಕ್ಕಿಯನ್ನು ಹಿಡಿದುಕೊಂಡು ಬಂದ.
ಹ್ಮ್ ಹ್ಮ್
ಎಂತಹ ಹುಚ್ಚ ನಾನು.
ಹ್ಮ್.
ಅವರ ಮನೆಯಲ್ಲಿರುವ ಆ ಭಕ್ಷ್ಯ ಭೋಜ್ಯ ಅದರೆದುರಿಗೆ ಈ ಒಣ ಅವಲಕ್ಕಿ ಕೊಟ್ರೆ ನನ್ನನ್ನು ಏನು ಅಂತ ಹೇಳಲಿಕ್ಕಿಲ್ಲ ಅವರು.
ಅಲ್ಲೋ ಅಲ್ಲೋ.
ಅವನಿಗೆ ಬಾಲ್ಯದಲ್ಲಿ ತಿಂದಿರಬಹುದು.
ಹ್ಮ್
ಗುರುಮಠದಲ್ಲಿ ಎಲ್ಲವೂ ಪ್ರೀತಿಯೇ, ಎಲ್ಲವೂ ಇಷ್ಟವಾದ ಆಹಾರವೇ. ಯಾಕಂದ್ರೆ ಮಕ್ಕಳು ನಾವು ಆವಾಗ. ಈಗ ಅದನ್ನು ಕೊಡುವುದಕ್ಕಾಗಿ ನಾನು ಅಯ್ಯೋ ನನ್ನ ಹುಚ್ಚುತನವೇ.
ಹ್ಮ್
ಆದರೆ ಕೃಷ್ಣನಲ್ಲಿ ನೆರವನ್ನ ಕೇಳಬೇಕು ಅಂತ ಬಂದವ ನಾನು.
ಹ್ಮ್ ಹ್ಮ್ ಹ್ಮ್
ಅವ ಉಪಚರಿಸಿದ ಬಗೆ ಹೀಗೆ, ಅವ ಸ್ನೇಹಿತ ಅಂತ ಬಾಚಿ ತಪ್ಪುತ್ತಾ ಇದ್ದಾನೆ.
ಹ್ಮ್
ಇಲ್ಲ, ಕುಡಿದು ಅವನಲ್ಲಿ ನಾನು ನನಗೆ ಸಹಾಯ ಬೇಕು, ನಾನು ಈ ಕಾರಣದಿಂದ ಬಂದವ ಹೇಳಬಾರದು, ಹೇಳಕೂಡದು.
ಹ್ಮ್ ಹ್ಮ್. ಹಾ ಹಾ.
ಯಾಕೆಂದ್ರೆ ಎಲ್ಲಿಯಾದರೂ ಹೇಳಿದೆ ಅಂತಾದ್ರೆ ಇಂತಹ ಒಂದು ಒಳ್ಳೆಯ ಸ್ನೇಹಿತನನ್ನು ನಾನು ಕಳೆದುಕೊಂಡ ಹಾಗೆ.
ಹ್ಮ್
ಅಯ್ಯೋ, ನಾನು ನನ್ನ ಸ್ನೇಹಿತ ಅಂತ ನನ್ನನ್ನು ಬರಸೆಳೆದು ಬಿಗಿದಪ್ಪಿದ್ರೆ ನೀನು ನನ್ನಲ್ಲಿ ಸಹಾಯಕ್ಕಾಗಿ ಬಂದೆ ಅಂತ ಕೇಳಿದ್ರೆ ಏನಂತ ಹೇಳಿ? ಬೇಕಾ? ಯಾಕೆ?
ಹ್ಮ್.
ಬಡತನ ನಮಗೇನು ಹೊಸ್ತಲ್ಲ.
ಬಲ್ಲ ಬಲ್ಲ.
ಹುಟ್ಟಿದ್ದೇ ಬಡತನದಲ್ಲಿ,
ಹ್ಮ್ ಹ್ಮ್.
ಬೆಳೆದದ್ದು ಬಡತನದಲ್ಲಿ,
ಹ್ಮ್ ಹ್ಮ್.
ಹಾಸಿ ಹೊದೆಯುವುದೆಲ್ಲ ಬಡತನವೇ. ಬಡತನ ಮೈಯುಂಡು ಹೋಗಿದೆ.
ಹ್ಮ್ ಹ್ಮ್.
ಹೇಗೋ ಇಲ್ಲಿಯವರೆಗೆ ಕಾಲವನ್ನು ಕಳೆದಿದ್ದೇವೆ. ಇನ್ನೂ ಕೆಲವು ಕಾಲವನ್ನು ಹಾಗೆ ಕಳೆದರಾಯಿತು. ಹುಟ್ಟಿಸಿದ ಶಿವ ಖಂಡಿತ ಹುಲ್ಲನ್ನು ಮೇಯಿಸಲಾರ, ಏನೋ ಒಂದು ಮಾರ್ಗವನ್ನು ತೋರಿಸ್ತಾನೆ. ಕೇಳಬಾರ್ದು, ಕೇಳಿದೆ ಅಂತಾದ್ರೆ ತಪ್ಪಾಗಿ ಹೋದೀತು. ಕೃಷ್ಣ ಇಲ್ಲಿ ಆದ್ರೂ ಬೇಸರ ಮಾಡಿಕೊಂಡ್ರೆ, ನಿನ್ನ ಭಾವ ಹೀಗೆ, ಈ ಆಸೆಯಿಂದ ಬಂದೀಯಾ, ಇಷ್ಟು ದಿನ ಅದಕ್ಕಾಗಿ ಕಾದೀಯಾ, ಎಲ್ಲ ಕೇಳಿಬಿಟ್ರೆ, ಎಲ್ಲಿಯಾದ್ರೂ ನನ್ನನ್ನು ದೂರ ತಳ್ಳಿಬಿಟ್ರೆ, ಬೇಡ ಬೇಡ.
ಹ್ಮ್. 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 ಹ್ಮ್ ಹ್ಮ್.
ನನಗೊಬ್ಬ ಕೃಷ್ಣ ಇದ್ದಾನೆ, ನನಗೊಬ್ಬ ಗೆಳೆಯ ಇದ್ದಾನೆ. ಆ ಮುಗ್ಧ ಮುಖ, ಆ ಮಂದಹಾಸ, ಆ ಹಸಿರಾದ ನೆನಪು ನನ್ನ ಮನದಲ್ಲಿ ಶಾಶ್ವತವಾಗಿ ಹೀಗೆ ನೆಲೆಯಾಗಿರಲಿ. ಅದೇ ಸಾಕು, ಅದೇ ಸಾಕು. ಬೇಡ ಬೇಡ, ಇದೆಲ್ಲ ಬೇಡ ಬೇಡ. ಅವಳು ಹೇಳ್ತಾಳೆ, ಅವಳು ಹೇಳ್ತಾ ಇರಲಿ, ನನಗೆ ಬೇಡ. ನಾನು ಕೇಳಿದೆ ಅಂದ್ರೆ ಹುಚ್ಚಾಗಿ ಹೋದೆ. ಮತ್ತೆ ಎಲ್ಲಿಯಾದ್ರೂ ತಪ್ಪು ತಿಳ್ಕೊಂಡ್ರೆ ಆದರೆ ಬೇಡ ಬೇಡ, ಕೇಳುವುದೇ ಒಳ್ಳೆಯದು. ಅದೇ ಸರಿ.